ಮೊದಲನೇದಾಗಿ ಮೇ ತಿಂಗಳ 22ನೇ ತಾರೀಕು ಈ ರೀತಿ ಕೆಲವು ಪ್ರೈವೇಟ್ ಸೆಕ್ಯೂರಿಟಿ ಏಜೆನ್ಸೀಸ್ ಕೆಲವು ಸಾರ್ವಜನಿಕರ ಒಂದು ಪರ್ಸನಲ್ ಮೊಬೈಲ್ ನಂಬರ್ನ CDR ಗಳನ್ನ ಬಳಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಮೇಲೆ ಆ ಒಂದು ಆಫೀಸ್ಗಳನ್ನ ನಾವು ಸರ್ಚ್ ಮಾಡಿ FIR register ಮಾಡಲಾಗುತ್ತೆ. 3 ಕೇಸು, 3 ಪ್ರಕರಣ ದಾಖಲಾಗುತ್ತೆ ಅವಾಗ. ಆ ಪ್ರಕರಣಗಳಲ್ಲಿ ಕೆಲವರನ್ನ ಆವಾಗ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೂ ಒಪ್ಪಿಸಿದ್ವಿ. ಸಾಕಷ್ಟು ಮಾಹಿತಿ ಕಲೆ ಹಾಕಿದ್ವಿ. ಅವರ ಒಂದು ಬಳಿ ಇದ್ದಂತ ಮೊಬೈಲ್ ನಂಬರ್ಗಳು ಎಲ್ಲಿಂದ ತಂದಿಸಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲ ತನಿಖೆ ಆಗ್ತಾ ಇತ್ತು. ಇದು ನಮಗೆ ಇವರ ಒಂದು ಮೈನ್ ಕಿಂಗ್ಪಿನ್ನು ಹೊರ ರಾಜ್ಯದವನಿದ್ದು ಸಾಕಷ್ಟು ಜನರ ಜೊತೆ ಸಂಪರ್ಕದಲ್ಲಿದ್ದ ಅಂತ ತಿಳಿದು ಬಂದ ಮೇರೆಗೆ ಆತನ್ನು ಕೂಡ ಕೆಲವು ದಿನಗಳ ಹಿಂದೆ ನಾವು ಬಂಧಿಸಿದ್ವಿ. ಬಂಧಿಸಿ ಆತನ ಒಂದು ಹೇಳಿಕೆಗಳನ್ನ ಪಡೀತಾ ಇದ್ದೀವಿ. ಈಗ ತನಿಖೆ ಕೂಡ ನಡೆಸ್ತಾ ಇದೆ. ಇದು ನಮಗೆ ಕಂಡು ಬಂದಿದ್ದು ಹೇಗೆ ಅಂತಂದ್ರೆ, ಕೆಲವು ಪೊಲೀಸ್ ಸಿಬ್ಬಂದಿಗಳನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ಆರ್ಗನೈಸೇಷನ್ಸ್ ಅಲ್ಲಿ ಇದನ್ನ ಅವರ ಒಂದು ಸ್ನೇಹ ಬೆಳೆಸಿ ಅವರಿಂದ ಅನಧಿಕೃತವಾಗಿ ಕೆಲವು ಮಾಹಿತಿಗಳನ್ನ CDR ಪಡಿತಾ ಇರ್ತಕ್ಕಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಬ್ಬರು ಪೊಲೀಸ್ ಸಿಬ್ಬಂದಿಯನ್ನು ಕೂಡ ನಾವು ಬಂಧಿಸಿದ್ದೇವೆ. ಬಂಧಿಸಿ ಅದನ್ನ ಅವ್ರು ಯಾವ ರೀತಿ ಇದನ್ನ ಮಾಡ್ತಾ ಇದ್ರು ಏನು ಅಂತಕ್ಕಂಥ ಅಂಶಗಳ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ.
ದುಡ್ಡಿಗ ಕೊಡ್ತಿದ್ರು ಸರ್ ಅಥವಾ ಏನು?
ಬೇಸಿಕಲಿ ಇದು ಅವರು ಯಾರು ಅದನ್ನು ಡಿಮ್ಯಾಂಡ್ ಮಾಡಿರ್ತಾರೆ ಅವರಿಂದ ದುಡ್ಡು ತಗೊಂಡು ಎಲ್ಲರೂ ಶೇರ್ ಮಾಡ್ಕೊಳ್ತಾ ಇದ್ರು. ಒಂದು CDRಗೆ ಇಷ್ಟಿಷ್ಟು ಅಂತಕ್ಕಂಥದ್ದು ಸಾಕಷ್ಟು ದಿನಗಳಿಂದ ಇದು ನಡೀತಾ ಇತ್ತು. ಈಗ ಈ ಬೃಹತ್ ಒಂದು ಜಾಲವನ್ನ, ಅಂತಾರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ಜಾಲವನ್ನ ಭೇದಿಸಿ ಈ 3 ಪ್ರಕರಣಗಳನ್ನು ದಾಖಲು ಮಾಡಿ.
ಸರ್, ಇವರು ಡಿಟೆಕ್ಟಿವ್ ಏಜೆನ್ಸಿ ಇದೆ, ಎಷ್ಟು ಸ್ಟೇಟ್, ಯಾವ ಸ್ಟೇಟ್ ರನ್?
ಈ ಏಜೆನ್ಸಿಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ವು, ಆದ್ರೆ ಇವರು ಮಾಹಿತಿಗಳನ್ನ ಬೇರೆ ಬೇರೆ ಕಡೆ ಶೇರ್ ಮಾಡ್ಕೊಳ್ತಾ ಇದ್ರು. ಬೇರೆ ರಾಜ್ಯದಲ್ಲಿ ಅವಶ್ಯಕತೆ ಬಿದ್ದವರಿಗೆ ಬೇರೆ ರಾಜ್ಯದಲ್ಲಿ ಮಾಡ್ಕೊಳ್ತಾ ಇದ್ರು. ಅದನ್ನ ಕೋಆರ್ಡಿನೇಟ್ ಮಾಡ್ತಾ ಇದ್ದಕ್ಕಂಥ ಒಬ್ಬ ಪ್ರಮುಖ ಕಿಂಗ್ಪಿನ್ ಅನ್ನು ಕೂಡ ನಾವು ಮೊನ್ನೆ ಅರೆಸ್ಟ್ ಮಾಡಿದ್ವಿ.
ಸರಿ, ಈ ಪೊಲೀಸ್ ಸಿಬ್ಬಂದಿ ಹಿರಿಯ ಅಧಿಕಾರಿಗಳನ್ನ ಕಣ್ಣಿನ ಮುನ್ನೆಚ್ಚಿ ಅವರು ಔಟ್ ಅಲ್ಲಿ ಅಥಾರಿಟಿ ತಗೊಂಡಿಲ್ಲ ಅಂತ.
ಈಗ ಅದು ಯಾವ ತರ ಮಾಡ್ತಿತ್ತು ಅಂತಂದು ಈಗ ನಾವು ಫೈಂಡ್ ಔಟ್ ಮಾಡ್ತೀವಿ. ಯಾಕಂತಂದ್ರೆ ಅದು ಕೂಲಂಕುಷವಾಗಿ ತನಿಖೆ ಆಗ್ಬೇಕಾಗ್ತದೆ. ಯಾರು ಕೂಡ ಗೊತ್ತಿದ್ದು ಈ ರೀತಿಯ ಕೆಲಸ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಇವರು ಮಾಡಿದ್ದಾರೆ ಅಂತಾರೆ, ಯಾವ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ತನಿಖೆ ಮಾಡ್ತೀವಿ.
ಸರಿ, ಪೊಲೀಸ್ ಪತ್ನಿ ಮೊಬೈಲ್ ನಂಬರ್ ತನ್ನ ಗಂಡಂದ ತಗೊಂತಿದ್ರು ಅಂತ ಒಂದು.
ಸಾಕಷ್ಟು ಜನ ಈ ಪ್ರೈವೇಟ್ ಸೆಕ್ಯೂರಿಟಿ ಏಜೆನ್ಸೀಸ್ ಮುಖಾಂತರ ಇದನ್ನ ಮಾಡ್ತಾ ಇದ್ರು ಬೇರೆ ಬೇರೆ ಕಡೆ. ಅದರಲ್ಲಿ ಎಷ್ಟೋ ನಂಬರ್ ಸಿಕ್ಕಿದೆ ನಮ್ಗೆ. ಅದನ್ನೆಲ್ಲ ಕೂಡ ನಾವು ಕೂಲಂಕುಷ ಪರಿಶೀಲನೆ ಮಾಡ್ತಾ ಇದ್ದೇವೆ.
Thank you.